ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ Bhargavi L L B serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಚರಣ್ ಅರ್ಜುನ್ ಮುಂದೆ ಎಲ್ಲಾ ವಿಷಯನೂ ಹೇಳ್ತಾ ಇರ್ತಾನೆ. ಆಗ ಸಡನ್ಲಿ ಭಾರ್ಗವಿ ಯಾರು ಅಂತ ನಿಂಗೆ ಗೊತ್ತಾ? ನಿಂಗ್ ಗೊತ್ತೇನೋ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ಅವಳು ಯಾರಂತ ಗೊತ್ತಾ? ಬೇರೆ ಯಾರು ಅಲ್ಲ, ಬೃಂದಾನ್ ತಂಗಿ ಅವಳು, ಸ್ವಂತ ಬೃಂದ ಭಾರ್ಗವಿ ಅಕ್ಕ, ಗೊತ್ತಾ ನಿಂಗೆ ಈ ವಿಷಯ ಅಂತ ಹೇಳೋದನ್ನ ಕೇಳಿ ಅರ್ಜುನ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಂದ್ರೆ ಅವತ್ತು ನಾವು ಮದುವೆ ಆದಾಗ ಭಾರ್ಗವಿ ಮನೆಗೆ ಹೋಗಿ ಹೇಳಿದ್ದು ಇವರೇನಾ, ಇವರಿಂದಾನೇ ಅಷ್ಟೆಲ್ಲ ರಾಮಾಯಣ ಆಯ್ತಾ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಅರ್ಜುನ್. ಆಗ ಬೃಂದನ ನೋಡಿ, ಅತ್ಗೆ ಅಣ್ಣ ಹೇಳ್ತಾ ಇರೋದು ನಿಜನಾ, ಹೇಳಿ ಅತ್ಗೆ ಅಂತ ಜೋರಾಗಿ ಕೇಳ್ತಾನೆ. ಆಗ ಬೃಂದ ಬೇರೆ ದಾರಿ ಇಲ್ದೆ ಹೌದು ಅಂತ ನಿಜಾನ ಒಪ್ಕೋತಾಳೆ. ಈ ಕಡೆ ಭಾರ್ಗವಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ ಏನಾಗುತ್ತೋ ಏನೋ ಅಂತ ಭಯದಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಆಗ ಅರ್ಜುನ್, ಅಲ್ಲ ಅತ್ಗೆ, ಅಂದ್ರೆ ಮನೇಲಿ ಹೋಗಿ ಹೇಳಿದ್ದು ನೀವೇನಾ, ನೀವೇನಾ ಇಷ್ಟೆಲ್ಲ ಜಗಳ ಹಚ್ಚಿರೋದು ಅಂತ ಕೇಳಿದಾಗ, ಅದು ಹಾಗಲ್ಲಪ್ಪ, ನಿನ್ ಮೇಲೆ ನಂಗೆ ಕಾಳಜಿ ಇದೆ, ನೀವಿಬ್ರು ಪ್ರೀತಿ ಮಾಡೋ ವಿಷಯ ಯಾರಿಗ್ ಗೊತ್ತಿದ್ದಿದ್ದಿಲ್ಲಲ್ವಾ, ಹಾಗಿದ್ಮೇಲೆ ಮದ್ವೆ ಆಗಿರೋ ವಿಷಯನ ಮನೇಲಿ ಹೇಳಿದ್ರೆ ಎಲ್ಲಾ ಸರಿ ಹೋಗ್ಬೋದು ಅಂತ ಹೋಗಿ ಹೇಳ್ದೆ ಅಷ್ಟೇ, ಇದ್ರ ನಂದೇನು ತಪ್ಪಿಲ್ಲ ಅಂತ ಮತ್ತೆ ಹೊಸ ಡ್ರಾಮಾನ ಸ್ಟಾರ್ಟ್ ಮಾಡ್ತಾಳೆ. ಆಗ ಚರಣ್, ಏ ಅರ್ಜುನ್, ಇವಳು ಮಾತ್ನ ನಂಬಕ್ ಹೋಗ್ಬೇಡ, ಇವಳು ಒಂಥರ ಉಸಿರುಳಿ ಇದ್ದಂಗೆ, ಇವಳು ಯಾವ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ತಾಳೆ, ದಯವಿಟ್ಟು ಅರ್ಥ ಮಾಡ್ಕೋ, ನಿನ್ ಹೆಂಡತಿ ಜೊತೆ ಚೆನ್ನಾಗಿರು, ಇವಳಿಗೆ ನಿನ್ನ ನಿನ್ ಹೆಂಡ್ತಿನ ಚೆನ್ನಾಗಿರೋದು ನೋಡೋಕೆ ಇಷ್ಟ ಇಲ್ಲ, ಇವಳಿಂದ ದೂರ ಇದ್ದಷ್ಟು ನೀನ್ ಒಳ್ಳೇದು ಅಂತ ಹೇಳಕ್ ಹೋಗ್ತಾನೆ. ಆದ್ರೆ ಅರ್ಜುನ್ ಅತ್ತಿಗೆ ಮಾತ್ನ ಮಾತ್ರ ಕೇಳ್ತಾ ಇರ್ತಾನೆ. ಅಂದ್ರ ಬೃಂದ ಹೇಳೋದು ಎಲ್ಲ ಒಳ್ಳೇದೇ, ಕರೆಕ್ಟ್ ಆಗಿ ಹೇಳ್ತಾ ಇದ್ದಾಳೆ ಅಂತ ಅವನ್ ಭಾವನೆ ಆಗಿರುತ್ತೆ. ಅಲ್ಲ ಅದ್ಕೆ ನೀವ್ ಹೇಳಿಲ್ಲ ನಿಜ, ಆದ್ರೆ ಭಾರ್ಗವಿ ವಿಷಯ ನನಗೆ ಹೇಳ್ಬೋದಿತ್ತಲ್ಲ ಅಂತ ಕೇಳಿದಾಗ ಭಾರ್ಗವಿಗೆ ಶಾಕ್ ಆಗುತ್ತೆ. ಅಯ್ಯೋ ಇದೇನಪ್ಪ ನನ್ ಮೇಲೆ ಬಂದ್ಬಿಡ್ತಲ್ಲ ಅಂತ ಅರ್ಜುನ್ ಅರ್ಜುನ್ ಅದು ಅದು ಅಂತ ಹೇಳ್ತಾ ಇರುವಾಗ ಅಲ್ಲಿಂದ ಹೊರಟೋಗ್ತಾನೆ ಅರ್ಜುನ್. ಈ ಕಡೆ ಬೃಂದ, ಓ ನೋಡಿದ್ರಾ, ನನಗೆ ಬತ್ತಿ ಇಡೋಕ್ ಬರ್ತಾ ಇದೀರಾ, ನಿಮ್ಮಿಬ್ಬರು ಲವ್ ಸ್ಟೋರಿನ ಹೇಳ ಅರ್ಜುನ್ ಮುಂದೆ ಹೇಳಿದ್ರೆ ಏನಾಗ್ಬೋದು ಅಂತ ಊಹೆ ಮಾಡ್ಕೋತೀರಾ ಅಂತ ಅವ್ರಿಬ್ಬರ್ನು ಬ್ಲಾಕ್ ಮೇಲ್ ಮಾಡ್ತಾಳೆ. ಪಾಪ ಭಾರ್ಗವಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗದೆ ಸುಮ್ನೆ ಹಾಗೆ ನಿಂತ್ಕೊಂಡು ನೋಡೋಕ್ ಶುರು ಮಾಡ್ಬಿಡ್ತಾಳೆ. ಈ ಕಡೆ ಮಾರ್ಕೆಟ್ ಅಲ್ಲಿ ವಂದನಾ ಮತ್ತು ನಮ್ ಕಾಮಿಡಿಯನ್ ಆ ಅನಾಮಿಕನ ಹುಡುಕೋಕೆ ಅಂತ ಹೋಗ್ತಾ ಇರ್ತಾರೆ. ಆದ್ರೆ ಅನಾಮಿಕಾ ಮುಂದೆ ಮುಂದೆನೆ ಅಡ್ಡಾಡಿದ್ರು ಅವ್ರ ಕೈಗೆ ಸಿಗ್ತಾನೆ ಇರೋದಿಲ್ಲ. ಆದ್ರೂ ಅವಳನ್ನ ಹುಡುಕೋಕೆ ಅಂತ ಟ್ರೈ ಮಾಡ್ತಾ ಇರ್ತಾರೆ. ಆಗ ನಮ್ ಕಾಮಿಡಿಯನ್ನು, ಅವಳನ್ನ ಹಿಡ್ಕೊಂಡ್ ಬರ್ತೀನಿ ತಡಿ ಒಂದ್ ನಿಮಿಷ, ಅವಳನ್ನ ಹಿಡ್ಕೊಂಬಂದು ನಿನ್ಗೆ ಸರೆಂಡರ್ ಮಾಡ್ಬಿಡ್ತೀನಿ ಅಂತ ಯಾರ್ದೋ ಮನೆ ಒಳಗೆ ನುಗ್ಬಿಡ್ತಾನೆ. ಆಗ ಅಲ್ಲಿಂದ ಒಬ್ಬ ಯಪ್ಪ ಕೋಲ್ ತಗೊಂಡು ನಮ್ ಕಾಮಿಡಿಯನ್ನ ಆಟ ಆಡ್ಸ್ಕೊಂಡು ಹೊಡ್ಕೊಂಡು ಬರ್ತಾನೆ. ಇವಾಗೊಂದು ಕಾಮಿಡಿ ಸೀನ್ ನಡ್ದೇ ಹೋಗುತ್ತೆ. ಆ ಕಡೆ ಅನಾಮಿಕಾ ಮತ್ತೆ ಪ್ರತ್ಯಕ್ಷ ಆಗ್ತಾಳೆ. ಆದ್ರೆ ಅನಾಮಿಕಾ ಕಣ್ಮುಚ್ಚಿ ಕಣ್ ತೆಗೆಯೋದ್ರಲ್ಲಿ ಮಾಯನೇ ಆಗ್ತಾ ಇರ್ತಾಳೆ, ಯಾರ್ ಕೈಗೂ ಸಿಗ್ತಾನೆ ಇರೋದಿಲ್ಲ. ಈ ಕಡೆ ಅರ್ಜುನ್ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾನೆ. ಅಂದ್ರೆ ವಿಕ್ಕಿ ಲಾಕಪ್ ಅಲ್ಲಿ ಇರ್ತಾನಲ್ವಾ, ಅವನ್ನ ನೋಡೋಕೆ ಅಂತ ಹೋಗಿರ್ತಾನೆ.
ಆಗ ವಿಕಿನ ನೋಡಿ ವಿಕ್ಕಿ ಅಂತ ಕರೀತಾನೆ. ಆಗ ವಿಕ್ಕಿ ಎದ್ದು ನಿಂತ್ಕೊಂಡಾಗ, ಏನ್ ವಿಕ್ಕಿ ಆರಾಮಾಗಿದೀಯಾ ಅಂತ ಕೇಳಿದಾಗ, ಹೂನಪ್ಪ ಆರಾಮಾಗಿದ್ದೀನಿ, ನಿನ್ ಹೆಂಡತಿ ಕಳ್ಸ್ಕೊಟ್ಟಿದ್ದಾಳಲ್ಲ ಈ ಅರಮನೆಯಲ್ಲಿ, ಆರಾಮಾಗಿದ್ದೀನಿ ನೋಡು, ನನ್ನ ಈ ಅರಮನೆಗೆ ಶಿಫ್ಟ್ ಮಾಡಿ ನೀನು ನಿನ್ ಹೆಂಡತಿ ಆರಾಮಾಗಿರ್ಬೋದಲ್ವಾ, ಚೆನ್ನಾಗಿದ್ದೀರಾ ಅಂತ ಅನ್ಸತ್ತೆ ಅಂತ ಹೇಳ್ತಾ ಇರುವಾಗ, ಹಾಗೆಲ್ಲ ವಿಕ್ಕಿ ಹಾಗೆಲ್ಲ ಅನ್ನೋಕ್ ಹೋಗ್ಬೇಡ, ನಾನು ತುಂಬಾನೇ ಕಷ್ಟದಲ್ಲಿದ್ದೀನಿ, ನಿನ್ನ ಯಾವಾಗ ಬಿಡ್ಸ್ಕೊಂಡ್ ಬರ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇದ್ದೀನಿ, ಅದಕ್ಕೆ ನಿನ್ನೆ ಬರೋಕ್ಕಾಗ್ಲಿಲ್ಲ ಅಂತ ಹೇಳ್ತಾ ಇರುವಾಗ, ಅಲ್ಲ ರಿತು ಬರ್ಲಿಲ್ವಾ ಅಂತ ವಿಕ್ಕಿ ಕೇಳ್ತಾನೆ. ಆಗ ಅರ್ಜುನ್, ಅದು ಅವಳಿಗೆ ಬರೋಕ್ಕಾಗ್ಲಿಲ್ಲ, ಯಾಕಂದ್ರೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದಾಗ ಅರ್ಜುನ್, ಹೌದಾ, ಯಾಕೆ ಬರೋಕ್ಕಾಗ್ಲಿಲ್ಲ, ಏನಾಯ್ತು ಅವಳಿಗೆ ಅಂತ ಕೇಳ್ತಾನೆ. ಈ ಕಡೆ ಮಾರ್ಕೆಟ್ ಅಲ್ಲಿ ವಂದನಾ ಮತ್ತು ಕಾಮಿಡಿಯನ್ ಹುಡುಕ್ತಾ ಇರ್ತಾರೆ ಅನಾಮಿಕಾನೇ, ಆದ್ರೆ ಅನಾಮಿಕಾ ಸಿಗ್ತಾನೆ ಇರೋದಿಲ್ಲ. ಆಗ ಸಡನ್ಲಿ ಅಲ್ಲಿಗೆ ಜೆ ಪಿ ಮತ್ತು ಇನ್ಸ್ಪೆಕ್ಟರ್ ಬಂದೇ ಬಿಡ್ತಾರೆ. ಆಗ ಜೆ ಪಿ ವಂದನನ ನೋಡಿ, ಏನ್ ವಂದನಾ ನೀನ್ ಇಲ್ಲಿ ಇಲ್ಲೇನ್ ಮಾಡ್ತಾ ಇದ್ದೀಯಾ, ನಿಂಗೇನಿಲ್ಲಿ ಕೆಲ್ಸ ಅಂತ ಹೇಳಿದಾಗ, ಅದು ಅಂಕಲ್ ಆ ಅನಾಮಿಕಾ ನನ್ಗೂ ಫೋನ್ ಮಾಡಿದ್ಲು, ಅಷ್ಟು ನಿನಗ್ ದಮ್ ಇದ್ರೆ ನನ್ನ ಕಂಡಿಡಿ ಅಂತ ಹೇಳಿದಾಳೆ, ಅದಕ್ಕೆ ಅವಳನ್ನ ಹುಡುಕ್ತಾ ಇದ್ದೆ ಅಂತ ಹೇಳ್ತಾಳೆ. ಆಗ ಸಡನ್ಲಿ ಒಂದ್ ಕಾಲ್ ಬರುತ್ತೆ. ಆ ಕಾಲ್ ಬೇರೆ ಯಾರ್ದು ಆಗಿರಲ್ಲ, ಅನಾಮಿಕಂದೇ ಆಗಿರುತ್ತೆ. ಆಗ ಅನಾಮಿಕಾ, ಏನು ಕಣ್ಣ ಮುಚ್ಚಾಲೆ ಆಟ ಆಟ ಆಡಿ ಆಡಿ ಸಾಕಾಗುತ್ತಾ, ಯಾಕೆ ಸುಮ್ನಾಗ್ಬಿಟ್ರಿ, ಹುಡ್ಕೋದಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಆಗ ಜೆ ಪಿ, ಹುಡ್ಕೋದಲ್ಲ, ಒಂದ್ಸಾರಿ ಮುಂದೆ ಬಂದ್ ಮಾತಾಡ್, ನಿಂಗೆ ಏನ್ ಮಾಡ್ಬೇಕೋ ಅದನ್ನ ಮಾಡ್ತೀನಿ ಅಂತ ಹೇಳ್ತಾ ಇರುವಾಗ ಆ ಅನಾಮಿಕಾ, ಓ ನನಗ್ ಮಾಡೋದನ್ನ ಆಮೇಲೆ ಮಾಡುವಂತಿ ಅಂತೆ, ಫಸ್ಟು ಅಲ್ಲಿ ಬರ್ತಾ ಇರೋ ನ್ಯೂಸ್ ನೋಡು ಅಂತ ಹೇಳ್ತಾಳೆ. ಆ ನ್ಯೂಸ್ ಅಲ್ಲಿ ವಿಕಿ ಬಗ್ಗೆನೆ ಬರ್ತಾ ಇರುತ್ತೆ. ಆಗ ಅವರು ಅಂದ್ರೆ ಮಾಧ್ಯಮದವರು, ಸಂಧ್ಯಾ ಕೊಲೆಗೆ ಕಾರಣ ವಿಕಿನೇ ಅಂತ ಪ್ರೂವ್ ಆಗಿದೆ, ಅದಕ್ಕೆ ಎಲ್ಲಾ ಸಾಕ್ಷಿಗಳು ಸಿಕ್ಕಿವೆ ಅಂತ ಟಿವಿಲಿ ಬರ್ತಾ ಇರುತ್ತೆ. ಅದನ್ನ ನೋಡಿ ಜೆ ಪಿ ಒಂದ್ ಕ್ಷಣ ಶಾಕ್ ಆಗ್ತಾನೆ. ಈ ಕಡೆ ರವೀಂದ್ರ ಮತ್ತು ಪೂರ್ಣಿ ವಾಕಿಂಗ್ಗೆ ಬಂದಿರ್ತಾರೆ. ಆಗ ರವೀಂದ್ರ, ಅಲ್ಲ ಪಾಪ ನಮ್ ಪುಟ್ಟಿ ಬಗ್ಗೆ ನಾನು ತುಂಬಾನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ, ಅವಳನ್ನ ನಾನು ಆ ಬೃಂದಂಗೆ ಹೋಲಿಸ್ಬಾರ್ದಿತ್ತು, ಅವಳಿಗೂ ಇವಳಿಗೂ ತುಂಬಾನೇ ವ್ಯತ್ಯಾಸ ಇದೆ, ಪಾಪ ನಮ್ ಪುಟ್ಟಿ ತುಂಬಾ ಒಳ್ಳೆಯವಳು, ಅವಳು ಮಾಡದೇ ಇರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಕೊಟ್ಬಿಟ್ಟೆ, ತುಂಬಾನೇ ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ, ಅದೇ ಇನ್ನೊಂದ್ಸಾರಿ ನಮ್ ಪುಟ್ಟಿ ಸಿಗ್ಲಿ, ಅವಳನ್ನ ತುಂಬಾನೇ ಚೆನ್ನಾಗಿ ಮಾತಾಡ್ಸ್ತೀನಿ, ಅವಳದೇನೂ ತಪ್ಪಿಲ್ಲ ಅಂತ ಅವಳನ್ನ ಪ್ರೀತಿಯಿಂದ ಮಾತಾಡ್ತೀನಿ ಅಂತ ಮಾತಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಒಬ್ಬ ವ್ಯಕ್ತಿ ಬಂದು, ಏನಣ್ಣ ಟಿವಿಲಿ ಎಲ್ಲಿ ನೋಡಿದ್ರು ನಿನ್ ಮಗಳದೇ ಬರ್ತಾ ಇದ್ದೆ ಅಂತ ಹೇಳಿದಾಗ, ಏನು ಏನ್ ಬಂತು, ಏನಾಯ್ತು ನನ್ ಮಗಳಿಗೆ ಅಂತ ಪೂರ್ಣಿ ಕೇಳ್ತಾಳೆ. ಆಗ ವ್ಯಕ್ತಿ, ಓ ಅದು ಸಂಧ್ಯನ ಕೊಲೆ ಮಾಡಿದ್ರಲ್ಲ ಆ ವಿಕ್ಕಿಗೆ ಏನೋ ಶಿಕ್ಷೆ ಆಯ್ತಂತೆ, ಅವನ್ನ ಜೈಲಿಗೆ ಹಿಡಿದು ಕೊಟ್ಟಿದ್ದಾಳಂತೆ ಭಾರ್ಗವಿ ಅಂತ ಹೇಳಿದಾಗ ಪೂರ್ಣಿ ಮತ್ತು ರವೀಂದ್ರಂಗೆ ತುಂಬಾನೇ ಖುಷಿ ಆಗತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.